ಹಾಯ್, ನಮಸ್ತೆ ಎಲ್ಲರಿಗೂ. ಇವತ್ತಿನ ವ್ಲಾಗಿಗೆ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ ಕೂಡ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಡೈಲಿ ವ್ಲಾಗಲ್ಲಿ ನಾನು ನನ್ನ ಮಗನಿಗೆ ಎಕ್ಸಾಮ್ಸಿಗೆ ನಾನು ಹೇಗೆ ಪ್ರಿಪೇರ್ ಮಾಡ್ತೀನಿ, ಹಾಗೆಯೇ ನಮ್ಮ ಮನೆಯ ಸುತ್ತಮುತ್ತ ಇರುವಂತಹ ಗಿಡಗಳಿಂದಲೇ ನಾವು ಔಷಧಿಗಳನ್ನ ಹೇಗೆ ತಯಾರು ಮಾಡ್ಕೊಬೋದು, ಹಾಗೆಯೇ ಯಾವ್ಯಾವೆಲ್ಲ ಸಸ್ಯಗಳನ್ನ ನಾವು ತಿನ್ನೋದ್ರಿಂದ ನಮ್ಮ ಆರೋಗ್ಯವನ್ನು ವೃದ್ಧಿ ಮಾಡ್ಕೊಬೋದು ಅಂಥೇಳಿ ಇವತ್ತಿನ ಒಂದು ಡೈಲಿ ಸಿಂಪಲ್ ವ್ಲಾಗಲ್ಲಿ ತಿಳ್ಕೊಳ್ಳೋಣ. ಇವತ್ತು ನಾವು ಬೆಳಗ್ಗೆ ತಿಂಡಿಗೆ ದೋಸೆಯನ್ನು ಮಾಡ್ಕೊಂಡಿದ್ವಿ. ಲಾಸ್ಟ್ ಟೈಮ್ ದುರ್ಗದ ಬೈಲಿಗೆ ಹೋದಾಗ ಈ ಥರ ಕಬ್ಬಿಣದ ಹಂಚನ್ನು ತಂದಿದೆ ಅಂತ ಹೇಳಿದ್ದೆ ವ್ಲಾಗಲ್ಲಿ. ಸೊ ಅದಕ್ಕೆ ಚೆನ್ನಾಗಿ ಎಣ್ಣೆಯನ್ನು ಕುಡಿಸ್ಕೊಂಡು ಬಿಸಿ ಮಾಡ್ತಾ ಇದ್ವಿ. ಇವಾಗ ಇದಕ್ಕೆ ನಾವು ದೋಸೆಯನ್ನು ಟ್ರಯಲ್ ಮಾಡೋಣ ಅಂಥೇಳಿ ಟ್ರೈ ಮಾಡ್ತಾಯಿದ್ದೀವಿ. ನಾನ್ ಸ್ಟಿಕ್ ಪ್ಯಾನ್ಗಳು ತುಂಬ ವರ್ಷಗಳು ಬಾಳಿಕೆ ಬರೋದಿಲ್ಲ, ಒಂದು ಮೂರ್ನಾಲ್ಕು ವರ್ಷ ಬಂದರೆ ಹೆಚ್ಚಾಗುತ್ತೆ. ನಮ್ಮ ಮನೇಲಿ ಒಂದು ಫೈವ್ ಟು ಸಿಕ್ಸ್ ಇಯರ್ಸ್ ಬಂದಿದೆ, ಬಟ್ ಈಗಲೂ ಕೂಡ ಚೆನ್ನಾಗಿದೆ. ಆರ್ಯನಿಗೆ ನೀರು ದೋಸೆ ಅಂದರೆ ತುಂಬ ಇಷ್ಟ, ಹಾಗಾಗಿ ನಾವು ಕಬ್ಬಿಣದ ಹಂಚನ್ನು ತಂದಿದ್ದೀವಿ. ಇದರಲ್ಲಿ ಈಗ ಉದ್ದಿನಬೇಳೆ ಹಾಗೆ ಅಕ್ಕಿನ ಹಾಕಿ ದಪ್ಪನ ದೋಸೆಯನ್ನು ಟ್ರೈ ಮಾಡ್ತಾ ಇದ್ದೀವಿ. ದೋಸೆ ಇವಾಗ ಚೆನ್ನಾಗಿ ಏಳುತ್ತೆ ಅಂತ ಅನ್ನಿಸ್ತಿದೆ, ಯಾಕಂತ ಅಂದರೆ ನಾವು ದಿನನಿತ್ಯನೂ ಇದಕ್ಕೆ ಎಣ್ಣೆಯನ್ನು ಕುದಿಸಿ ಇಡ್ತಾ ಇರೋದ್ರಿಂದ, ಮತ್ತು ಹಾಗೆಯೇ ಈರುಳ್ಳಿ ಹಾಕಿ ತಿಕ್ಕಿದ್ದೀವಿ. ನಾನು ದೋಸೆಗೆ ಸ್ವಲ್ಪ ಕುಚ್ಕುಲಕ್ಕಿಯನ್ನು ಕೂಡ ಸೇರಿಸ್ತೀನಿ, ಪೌಷ್ಟಿಕ ಆಹಾರ ಆಗಿರುತ್ತೆ ಅಂತೇಳಿ. ಹಾಗೆ ಉದ್ದು ಕಾಳುಗಳುಗಳನ್ನು ಕೂಡ ಎಲ್ಲ ಸೇರಿಸ್ತೀನಿ. ಕಬ್ಬಿಣದ ಹಂಚು ಚೆನ್ನಾಗಿ ಎಣ್ಣೆ ಕುಡಿದಿದೆ, ದೋಸೆ ಸಹ ಚೆನ್ನಾಗಿ ಏಳ್ತಾ ಇದೆ. ದೋಸೆ ಜೊತೆಗೆ ಇವತ್ತು ನಾನು ಆಲೂಗಡ್ಡೆ ಪಲ್ಯ ಹಾಗೆಯೇ ಚಟ್ನಿ ಕೂಡ ತಯಾರು ಮಾಡ್ಕೊಂಡಿದ್ದೆ. ನಿನ್ನೆ ನಮ್ಮ ಮನೆಯವರು ಶಿರ್ಸಿಗೆ ಡ್ಯೂಟಿಗೆ ಹೋಗಿದ್ರು, ಬರ್ತಾ ಕಳಲೆ ಕೂಡ ತಂದಿದ್ರು. ನಮ್ಮ ಮಲೆನಾಡು ಭಾಗದಲ್ಲಿ ಅಂದರೆ ಶಿರಸಿ, ಸಾಗರ ಈ ಕಡೆ ಎಲ್ಲ ಕಳಲೆ ತುಂಬ ಹೆಚ್ಚಾಗಿ ಸಿಗುತ್ತೆ. ದೋಸೆ ಕೂಡ ಚೆನ್ನಾಗಿ ಎದ್ದಿದೆ, ನೀವು ನೋಡ್ತಾ ಇರ್ಬೋದು. ಕೆಲವೊಬ್ಬರಿಗೆ ಕಳಲೆ ಅಂತ ಹೇಳಿದರೆ ಗೊತ್ತಾಗೋದಿಲ್ಲ, ಬಿದಿರಿನ ಚಿಗುರು ಅಥವಾ ಬಂಬು ಅಂತ ಹೇಳಿದರೆ ಗೊತ್ತಾಗುತ್ತೆ. ಇದು ವಿಶೇಷವಾಗಿ ಮಳೆಗಾಲದಲ್ಲಿ ಮಾತ್ರ ಸಿಗುವಂಥದ್ದಾಗಿರುತ್ತೆ. ಹಾಗೆಯೇ ಇದು ತುಂಬ ಪೌಷ್ಟಿಕ ಆಹಾರವನ್ನು ಒಳಗೊಂಡಿರೋದ್ರಿಂದ ನಾವು ವಿಶೇಷವಾಗಿ ಸಿಕ್ಕರೂ ಕೂಡ ಇದನ್ನು ಎಲ್ಲಿ ಕಂಡ್ರೂ ಕೂಡ ತಂದು ತಿಂದರೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ನಾರಿನ ಪದಾರ್ಥ ಆಗಿರೋದ್ರಿಂದ ಕರಳಲ್ಲಿ ಏನಾದರೂ ಸಮಸ್ಯೆ ಆಗಿದ್ರೂ ಕೂಡ ಇದು ಸುಧಾರಣೆ ಮಾಡುತ್ತೆ. ಹಾಗೆಯೇ ಕಳಲೆಯಿಂದ ನಾವು ಸಾರು, ಪಲ್ಯ, ತಂಬುಳಿ, ಉಪ್ಪಿನಕಾಯಿ ಎಲ್ಲವನ್ನು ಕೂಡ ಮಾಡ್ಬೋದು. ನಾವಿವತ್ತು ಪಲ್ಯವನ್ನು ಮಾಡ್ಕೊತಾ ಇದ್ದೀವಿ. ಇನ್ನು ಆರೋಗ್ಯದ ಕಡೆ ಸ್ವಲ್ಪ ಗಮನ ಹರಿಸೋಣ ಅಂತ ಹೇಳ್ಬಿಟ್ಟು ಇವತ್ತು ನಾನು ಸ್ವಲ್ಪ ರಾಗಿ ಅಂಬ್ಲಿಯನ್ನು ಮಾಡ್ಕೊತಾ ಇದ್ದೀನಿ. ರಾಗಿಯ ಮಹತ್ವ ಬಲ್ಲವರಿಗೆ ಗೊತ್ತಿರತ್ತೆ. ಏನಕ್ಕೆ ಅಂತಂದರೆ ಅಕ್ಕಿ ಜೋಳಕ್ಕಿಂತ ರಾಗಿಲಿ ಶಕ್ತಿ ತುಂಬಾ ಹೆಚ್ಚಾಗಿರುತ್ತೆ. ಮುದ್ದೆಯನ್ನು ತಿನ್ನೋಕ್ಕೆ ಕಷ್ಟಪಡೋರು ಅಥವಾ ಮುದ್ದೆ ಮಾಡ್ಲಿಕ್ಕೆ ಬರಲ್ಲ ಅಂತಂದರೆ ರಾಗಿ ಅಂಬ್ಲಿಯನ್ನು ಮಾಡಿಕೊಂಡು ಸತತವಾಗಿ ಕುಡಿಯೋದ್ರಿಂದ ದೇಹಕ್ಕೂ ಕೂಡ ತಂಪಾಗಿರುತ್ತೆ. ಕೆಲವೊಬ್ಬರಿಗೆ ಬಾಯಲ್ಲಿ ಹುಣ್ಣಾಗಿರುತ್ತೆ ಅಥವಾ ತುಂಬ ಎಕ್ಸಸ್ ಆಫ್ ಹೀಟ್ ಆಗಿರುತ್ತೆ, ಅಂಥವರಿಗೆ ಊಟ ಮಾಡಲಿಕ್ಕೆ ಕೂಡ ಆಗ್ತಾ ಇರಲ್ಲ. ಆ ಟೈಮಲ್ಲಿ ನಾವು ಈ ಥರ ರಾಗಿ ಅಂಬ್ಲಿಯನ್ನು ಮಾಡ್ಕೊಂಡು ಕುಡಿಯೋದ್ರಿಂದ ಸರಾಗವಾಗಿ ನಾವು ಹೊಟ್ಟೆನೂ ಕೂಡ ತುಂಬತ್ತೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಇನ್ನು ನಾವು ಹೆಣ್ಮಕ್ಳಿಗೆ ಮನೇಲಿ ಎಷ್ಟು ಕೆಲಸ ಮಾಡಿದರೂ ಕೂಡ ಮುಗಿಯದೇ ಇರೋದಿಲ್ಲ. ಒಂದಾದಮೇಲೆ ಒಂದು ಕೆಲಸಗಳು ಲೈನಾಗಿ ಹಚ್ಚಿ ನಿಂತಿರ್ತವೆ. ನಾವು ಎಷ್ಟು ಮಾಡ್ಕೊತ ಹೋದ್ರೂ ಕೂಡ ಒಂದು ಮಾತು ಒಂದೇ ಬರುತ್ತೆ, ಏನು ಅಂತ ಅಂದರೆ ಮನೇಲಿ ಇರ್ತೀರಲ್ಲ ಆರಾಮಾಗಿ, ಏನು ಮಾಡ್ಕೊತಾ ಇರ್ತೀರಾ ಅಂತ ಹೇಳ್ತಾರೆ. ಬಟ್ ನಾವು ಹೊರಗಡೆ ದುಡಿಯೋಕ್ಕೆ ಹೋಗಲ್ಲ ಅಂದ್ರೂ ಕೂಡ ಮನೇಲಿ ನಾವು ಮಾಡುವಂತಹ ಕೆಲಸಗಳು ನಮಗೆ ಗೊತ್ತೇ ಇರುತ್ತೆ. ಇನ್ನು ದಾಸವಾಳ ಗಿಡದಲ್ಲಿ ಒಂದು ಮೂರು ನಾಲ್ಕು ದಾಸವಾಳ ಹೂವು ಕೂಡ ಆಗಿತ್ತು. ಗಿಡ ಹಚ್ಚಲಿಕ್ಕೆ ಅಷ್ಟೊಂದು ಜಾಗವಿಲ್ಲ, ಆದರೂ ಕೂಡ ಪುಟಾಣಿ ಪಾಟ್ಗಳಲ್ಲಿ ಈ ಥರ ಒಂದರಲ್ಲಿ ದಾಸವಾಳ ಗಿಡ ಇದೆ, ಹಾಗೆಯೇ ಗುಲಾಬಿ ಗಿಡ ಕೂಡ ಇದೆ. ಈ ಥರ ಹಚ್ಚಿರುವಂತಹ ಗಿಡದಲ್ಲಿ ಹೂವುಗಳಾಗ್ತಾಯಿದ್ರೆ ತುಂಬ ಖುಷಿ ಕೂಡ ಕೊಡುತ್ತೆ. ಏನಕ್ಕೆ ಅಂತಂದರೆ ಪ್ರತಿ ಸಲನೂ ಹೂವನ್ನು ಕೀಳೋಕ್ಕೆ ಇನ್ನೊಬ್ಬರ ಮನೆ ಹೋಗಲಿಕ್ಕೆ ಸರಿಯಾಗೋದಿಲ್ಲ. ನಮ್ಮನೇಲೆ ಈ ಥರ ಹೂಗಳು ಬೆಳೀತಾ ಹೋದರೆ ಅದು ನಮಗೆ ಒಂದು ಸ್ವಲ್ಪ ಖುಷಿ ಕೂಡ ಕೊಡುತ್ತೆ. ನಮ್ಮ ಅತ್ತೆಗೆ ಮುಂಚಿನಿಂದನೂ ಈ ಥರ ಗಿಡಗಳನ್ನ ಹಚ್ಚೋದು ಹಾಗೆ ತೋಟಗಾರಿಕೆಯಲ್ಲಿ ತುಂಬಾ ಇಂಟ್ರೆಸ್ಟು. ಎಲ್ಲಿ ಹೋದ್ರೂ ಕೂಡ ಯಾವ್ದಾದ್ರು ಗಿಡಗಳನ್ನ ತಂದರೆ ಮನೆಗೆ ತಂದು ಹಚ್ಚೋದು ಅವರಿಗೆ ವಾಡಿಕೆ. ಇವಾಗ ನಾವಿರುವಂಥ ಮನೆಯಲ್ಲಿ ಗಿಡ ಹಚ್ಚಲಿಕ್ಕೆ ಎಲ್ಲೂ ಕೂಡ ಜಾಗ ಇಲ್ಲ. ಪಾಟ್ಗಳಲ್ಲಿ ನಮಗೆ ಬೇಕಾದರೆ ಈ ಥರ ಗಿಡಗಳನ್ನ ಹಚ್ಕೊತಾ ಇರ್ತೀವಿ. ಕಾಕಡದ ಗಿಡ ಕೂಡ ಇವಾಗ ಚಿಗುರ್ತಾ ಇದೆ. ಮೋಸ್ಟ್ಲಿ ನೆಕ್ಸ್ಟ್ ಮಳೆಗಾಲದಲ್ಲಿ ಅಥವಾ ಈಗ ಸ್ಟಾರ್ಟಿಂಗ್ ಚಳಿಗಾಲದಲ್ಲಿ ಮಳೆ ಕೂಡ ಆಗ್ಬೋದು. ಹಾಗೆ ನಿನ್ನೆ ಇವರು ಸಂತೆ ಮಾಡ್ಕೊಂಡು ಬರಬೇಕಾದ್ರೆ ಈ ಥರ ರಾಜಗಿರಿ ಸೊಪ್ಪನ್ನು ತಂದಿದ್ರು. ನಿಮಗೆ ನೋಡಬೇಕಾದ್ರೆ ಇದು ಹರಬೆ ಸೊಪ್ಪು ಥರ ಕಾಣುತ್ತೆ, ಬಟ್ ಇದು ಬಂದ್ಬಿಟ್ಟು ರಾಜಗಿರಿ ಸೊಪ್ಪು ಅಂತೇಳಿ. ಈ ಥರದ ಸೊಪ್ಪು ನಿಮಗೆ ಎಲ್ಲಿ ಕಂಡ್ರೂ ಕೂಡ ಬಿಡಬೇಡಿ. ಯಾಕಂತ ಅಂದರೆ ಇದನ್ನು ತಿನ್ನೋದ್ರಿಂದ ತುಂಬ ಆರೋಗ್ಯ ಸುಧಾರಣೆ ಆಗುತ್ತೆ. ಯಾವ ಥರ ಅಂದರೆ ಇದರಲ್ಲಿ ವಿಟಮಿನ್ ಎ ರಿಚ್ ಆಗಿ ಇರೋದ್ರಿಂದ ಐರನ್ ಕೂಡ ನಮಗೆ ಸಫಿಷಿಯೆಂಟಾಗಿ ಹೆಚ್ಚಾಗಿ ಕೂಡ ಸಿಗುತ್ತೆ. ಗುಡ್ ಐಸೈಟ್ ಇಂಪ್ರೂವ್ ಆಗಲಿಕ್ಕೆ, ಹಾಗೆಯೇ ಮೂತ್ರಪಿಂಡದಲ್ಲಿ ಯಾವ್ದಾದ್ರು ದೋಷ ಇದ್ದರೆ ಅಥವಾ ಕಲ್ಲುಗಳಿಗೇನಿದ್ರು ಕೂಡ ಈ ರಾಜಗಿರಿ ಸೊಪ್ಪನ್ನು ತಿಂದರೆ ಸುಧಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಕೆಲವೊಂದು ಪೇರೆಂಟ್ಸ್ಗಳು ಕಮೆಂಟ್ ಮಾಡ್ತಾ ಇರ್ತೀರ, ಕೇಳ್ತಾ ಇರ್ತೀರ, ಮಗುವಿಗೆ ಓದಿದ್ದು ನೆನಪಿರೋದಿಲ್ಲ, ಎಷ್ಟು ಹೇಳ್ಕೊಟ್ರು ಕೂಡ ಮತ್ತೆ ಮತ್ತೆ ಕೇಳ್ತಾನೆ, ನೆನ್ಪಿಟ್ಕೊಳ್ಳೋದಿಲ್ಲ, ಏನು ಮಾಡಬೇಕು ಅಂತ ಕೇಳ್ತಾ ಇರ್ತೀರ. ಏನು ಅಂತಂದರೆ ಎಲ್ಲ ಬೆರಳುಗಳು ಕೂಡ ಒಂದೇ ಸಮ ಇರೋದಿಲ್ಲ. ಹಾಗೆಯೇ ಮಕ್ಕಳಿನ I Q ಕೂಡ ಹಾಗೆಯೇ. ಅವರಿಗೆ ಕೆಲವೊಬ್ಬರಿಗೆ ಓದಿದ್ದು ಬೇಗ ತಲೆಗೆ ಹತ್ತುತ್ತೆ, ಕೆಲವೊಬ್ಬರಿಗೆ ಓದಿದ್ದು ತಲೆ ಹತ್ತೋದಿಲ್ಲ. ಈ ಥರ ಇರೋದ್ರಿಂದ ನಾವು ಏನು ಮಾಡಬೇಕಾಗತ್ತೆ ಅಂದರೆ, ನಾನು ನನ್ನ ಮಗನಿಗೆ ದಿನನಿತ್ಯ ಬಾದಾಮಿಯನ್ನು ನೆನೆಸಿಕೊಡ್ತೀನಿ. ಬಾದಾಮಿಯನ್ನು ಹಾಲಲ್ಲಿ ನೆನೆಸಿಕೊಡೋದ್ರಿಂದ ಅವರಿಗೆ ಓದಿದ್ದೆಲ್ಲ ಕೂಡ ಚೆನ್ನಾಗಿ ತಲೆಯಲ್ಲಿ ಉಳಿಯುತ್ತೆ. ಹಾಗೆಯೇ ನಾನು ಎಕ್ಸಾಮ್ಸ್ ಎಲ್ಲ ಬಂದಾಗ, ಈಗ already S A one already start ಆಗಿದೆ, ಕೆಲವೊಬ್ಬರಿಗೆ ಮುಗಿಲಿಕ್ಕೆ ಕೂಡ ಬಂದಿದೆ. ಈ ಥರ ಎಕ್ಸಾಮ್ಸ್ ಎಲ್ಲ ಸ್ಟಾರ್ಟ್ ಆಗ್ತಿದೆ ಅಂದರೆ ಒಂದು ಟೂ ವೀಕ್ ಮುಂಚೆನೇ ನಾವು ಈ ಥರ ಕ್ವಶನ್ ಪೇಪರ್ಸ್ನ ರೆಡಿ ಮಾಡ್ಕೊಬೇಕು. ನಾನು ಮನೇಲಿ ಈ ಥರ ಒಂದು ನೋಟ್ಬುಕ್ಕಲ್ಲಿ ಕ್ವಶನ್ಸ್ನೆಲ್ಲ ಬರೆದಿಡ್ತೇನೆ. ಹಾಗೆಯೇ ಒಂದೊಂದು ಸಬ್ಜೆಕ್ಟನ್ನು ನಾನು ಒಂದೊಂದು ಪೇಜಲ್ಲಿ ಡಿವೈಡ್ ಮಾಡ್ಕೊತ ಹೋಗ್ತೀನಿ. ಆರು ಸಬ್ಜೆಕ್ಟನ್ನು ಆರು ಪೇಜಲ್ಲಿ ಡಿವೈಡ್ ಮಾಡಿ ಇಟ್ಕೊಂಡಿದ್ದೀನಿ. ಸಿಲೆಬಸ್ ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕನೂ ಈ ಥರ ಕ್ವಶನ್ ಆನ್ಸರ್ನ ಬರೆದಿಟ್ಕೊತೀನಿ. ಆವಾಗ ಮಗುವಿಗೆ ಅಂದರೆ ನನ್ನ ಮಗನಿಗೆ ಹೇಗೆ ಪ್ರಿಪೇರ್ ಮಾಡ್ತೀನಿ ಅಂದರೆ, ಫಸ್ಟಿಗೆ ನಾನು ರೀಡಿಂಗ್ ಮಾಡಲಿಕ್ಕೆ ಕೊಡ್ತೀನಿ ಒಂದೊಂದೇ ಲೆಸನ್ನ. ಒಂದೊಂದೇ ಲೆಸನ್ ರೀಡಿಂಗ್ ಆದಮೇಲೆ ಆ ಎಕ್ಸಾಮ್ ಪೇಪರಲ್ಲಿ ಅಂದರೆ ನಾನು ಈ ಥರ ರೆಡಿ ಮಾಡಿಟ್ಟಿದ್ದೀನಲ್ಲ ನೋಟ್ಸು, ಅವನ್ನ ಸಾಲ್ವ್ ಮಾಡ್ಕೊತ ಹೋಗಬೇಕಾಗತ್ತೆ ಅವನು.
ಈ ಥರ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ನಾವು ಪದೇ ಪದೇ ಓದಿದ್ದು ನಮ್ಮ ತಲೆಯಲ್ಲಿ ಉಳಿಲಿಲ್ಲ ಅಂದರೂ ಕೂಡ ನಾವು ಒಂದು ಸಲ ಬರೆದಿದ್ದಂತೂ ನಮ್ಮ ತಲೆಯಲ್ಲಿ ಉಳಿದೇ ಉಳಿಯುತ್ತೆ. ಸೊ ನನ್ನ ಮಗನಿಗೆ ನಾನು ಈ ಥರ ಎಕ್ಸಾಮ್ಸ್ಗೆ ಪ್ರಿಪೇರ್ ಮಾಡ್ತೀನಿ. ಫಸ್ಟಿಗೆ ನಾನು ಚೆನ್ನಾಗಿ ಓದಿಸ್ತೀನಿ, ಹಾಗೆಯೇ ನೆಕ್ಸ್ಟ್ ಈ ಥರ ಬರೀಲಿಕ್ಕೆ ಕೊಡ್ತೀನಿ. ಹಾಗೆ ಮಕ್ಕಳಿಗೆ ನಾವು ಬೆಳಗಿನ ಜಾವ ಓದಿಸಿದ್ರೆ ಓದಿದ್ದು ಚೆನ್ನಾಗಿ ನೆನಪಿರುತ್ತೆ ಅಂತ ಹೇಳ್ತಾರೆ. ಬಟ್ ಚಿಕ್ಕ ಮಕ್ಕಳಿಗೆ ಬೆಳಗ್ಗೆ ಎದ್ದು ಓದಿಸೋದು ತುಂಬ ಸಾಹಸನೇ ಆಗುತ್ತೆ. ಸೊ ಅವರು ಫ್ರೀ ಟೈಮಲ್ಲಿದ್ದಾಗ, ಖುಷಿ ಖುಷಿಯಿಂದ ಇದ್ದಾಗ ಅವರಿಗೆ ಈ ಥರ ನಾವು ಕೂರಿಸ್ಕೊಂಡು ಓದಿಸೋದು ಬರ್ಸೋದು ಮಾಡೋದ್ರಿಂದ ಅವರಿಗೆ ತಲೆಗೆ ಕೂಡ ವಿದ್ಯೆ ಚೆನ್ನಾಗಿ ಹತ್ತತ್ತೆ. ಸೊ ನಾನು ನನ್ನ ಮನೇಲಿ ನಾನು ಈ ಟಿಪ್ಸನ್ನು ಫಾಲೋ ಮಾಡ್ತೀನಿ. ನೀವು ಕೂಡ ಮನೇಲಿ ಈಗ F A three F A four ಮಾಡ್ತಾರಲ್ಲ, ಅವಾಗ ಈ ಥರ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಹಾಗೆ ನಾವು ಕೂಡ ಕ್ವಶನನ್ನು ಬರೆಯೋದ್ರಿಂದ ನಮಗೂ ಕೂಡ ಕ್ವಶನ್ ಆಗಿ ಆನ್ಸರ್ ತಲೆಯಲ್ಲಿ ಕುತ್ಕೊತ ಹೋಗುತ್ತೆ. ಮಗುವಿಗೆ ಎನಿ ಟೈಮ್ ಬಂದು ನಮಗೆ ಕ್ವಶನ್ ಕೇಳಿದರೂ ಕೂಡ ನಾವು ಬುಕ್ ತೆಗೆದು ನೋಡುವಂತಹ ಅಗತ್ಯ ಇರೋದಿಲ್ಲ. ಹಾಗೆಯೇ ಆರ್ಯನಿಗೆ ನಾನು ಸ್ನಾನ ಮಾಡಿಸ್ಬೇಕಾದ್ರೆ ಆಗಿರ್ಬೋದು ಅಥವಾ ಏನಾದರೂ ಆಟ ಆಡಿಸ್ಬೇಕಾದ್ರೂ ಕೂಡ ಆಟದ ಜೊತೆಗೆ ಪಾಠನೂ ಇರಲಿ ಅಂತೇಳಿ ಒಂದಿಷ್ಟು ಓರಲ್ ಕ್ವಶನ್ ಆನ್ಸರ್ ಕೇಳೋದಾಗಿರ್ಬೋದು ಅಥವಾ ರೈಮ್ಸ್ಗಳನ್ನ ಹೇಳ್ಸೋದಾಗಿರ್ಬೋದು, ಟೇಬಲ್ಸ್ಗಳನ್ನ ಹೇಳ್ಸೋದಾಗಿರ್ಬೋದು, ಈ ಥರ ನಾನು ಅವನ ರೂಟಲ್ಲೇ ಹೋಗಿ ನಾನು ನನ್ನ ಕಡೆ ಕರ್ಕೋತೀನಿ. ಅಂದರೆ ಆಟದ ಜೊತೆಗೆ ಆಟನೂ ಆಗುತ್ತೆ, ಪಾಠದ ಜೊತೆಗೆ ಪಾಠನೂ ಆಗುತ್ತೆ. ಈ ಥರ ನಾನು ನನ್ನ ಮಗನ ಟ್ರೈನ್ ಅಪ್ ಮಾಡ್ತೀನಿ. ಇವತ್ತು ನಾನು ನಮ್ಮ ಮನೆಯ ಸುತ್ತಮುತ್ತ ಯಾವ ಗಿಡಗಳಿದೆ ಅಂತ ಹೇಳಿ ತೋರಿಸ್ತೀನಿ. ನೀವು ನೋಡ್ತಾ ಇರ್ಬೋದು, ಇದನ್ನು ಕೆಸುವಿನ ಸೊಪ್ಪು ಅಂತ ಹೇಳಿ ಕರೀತಾರೆ. ಬಟ್ ಇದು ಕ್ಲೀನಾಗಿ ವಾಟರ್ ಹೋಗುವಂತಹ ಜಾಗದಲ್ಲಿ ಇಲ್ಲ, ಚರಂಡಿ ಪಕ್ಕದಲ್ಲಿ ಇರೋದ್ರಿಂದ ಇದನ್ನು ನಾವು ತಿನ್ನೋದಕ್ಕೆ ಬಳಸೋದಿಲ್ಲ. ಬಟ್ ಹೊಲ ಅಥವಾ ಹೊಲದ ನೀರು ಹೋಗುವಂತಹ ದಂಡಿಯಲ್ಲಿ ಬೆಳೆದಿರುವಂತಹ ಕೆಸುವಿನ ಸೊಪ್ಪನ್ನು ತಿನ್ನಬಹುದು. ಇವಾಗ ನಾನು ನಿಮಗೆ ತೋರಿಸ್ತಾ ಇರುವಂತಹ ಸೊಪ್ಪು ಕಾಕಿ ಸೊಪ್ಪು ಅಥವಾ ಗಣಕೆ ಸೊಪ್ಪು ಅಂತ ಹೇಳ್ತಾರೆ. ಶೀತ, ನೆಗಡಿ, ಕೆಮ್ಮು, ನನಗೆ ಆಲ್ರೆಡಿ ಶೀತ ಕೂಡ ಆಗಿದೆ. ಬಾಯಿ ಹುಣ್ಣು ಆದಾಗ ಈ ಥರ ಎಲೆ ಕಂಡ್ರೆ ನೀವು ನೋಡ್ತಾ ಇರ್ಬೋದು, ಕಪ್ಪುದಾಗಿ ಕಾಯಿ ಇದೆಯಲ್ಲ, ಅದನ್ನ ಕಾಕಿ ಕಾಳು ಅಂತ ಕರೀತಾರೆ. ಅದ್ರದ್ದು ನೀವು ಪಲ್ಯ ಅಥವಾ ತಂಬುಳಿ ಅಥವಾ ಸಾರು ಕೂಡ ಮಾಡ್ಕೊಂಡು ತಿನ್ನೋದ್ರಿಂದ ಜ್ವರ ಶೀತಕ್ಕೆಲ್ಲ ಕೂಡ ಒಂಥರ ಮನೆ ಮದ್ದಾಗಿರುತ್ತೆ. ಸೊ ಇವತ್ತಿನ ಟಿಪ್ಸ್ ಹಾಗೆಯೇ ಮಕ್ಕಳಿಗೆ ಯಾವ ಥರ ನಾವು ನೆನಪಿನ ಶಕ್ತಿನ ವೃದ್ಧಿ ಮಾಡಬೇಕು ಅಂತ ಹೇಳ್ಕೊಟ್ಟಿರುವಂಥ ಒಂದು ಟಿಪ್ಸ್ ನಿಮಗೆ ಎಲ್ರಿಗೂ ಕೂಡ ಯೂಸ್ಫುಲ್ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಹಾಗೆಯೇ ನೀವು ನಿಮ್ಮ ಮಕ್ಕಳಿಗೆ ಯಾವ ಥರ ಪ್ರಿಪೇರ್ ಮಾಡ್ತೀರಾ ಎಕ್ಸಾಮಿಗೆ ಅಂಥೇಳಿ ಕಾಮೆಂಟ್ ಮಾಡಿ. Thanks for watching my video. Thank you.